ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುವ, ಕುಳಿತು ಪಾಡಲು ನಿಲುವ, ನಿಂತರೆ ನಲಿವ, ನಲಿದರೆ ಒಲಿವೆ ನಿಮಗೆಂಬ ಸುಲಭನೋ ಹರಿ. ಹರಿ ಅಷ್ಟು ಸುಲಭನ ಹಂಗಾದ್ರೆ? ಅಷ್ಟು ಸುಲಭ ಅಲ್ಲ ಅವನು. ಸುಲಭನೋ ಹರಿ ತನ್ನವರನು ಅರಗಳಿಗೆ ಬಿಟ್ಟಗಲನು, ರಮಾಧವನ ಒಲಿಸಲ ಅರಿಯದೆ ಬಳಲುವರು ಪಾಮರರು ಭವದೊಳಗೆ. ಎಷ್ಟು ಸುಲಭವಾದ ಉಪಾಯ ಇರುವಾಗ ನಾವು ಅದನ್ನು ಮಾಡದೆ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಹೀಗೆ ಒದಾಡ್ತಾ ಇದ್ದೇನೆ. ಎಷ್ಟು ಮಹಾಕರುಣಾಳು ಅವ, ನಾವು ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳ್ತಾನಂತೆ. ಇದು ಕಷ್ಟಪಡಬೇಕಾಗಿಲ್ಲ ಮತ್ತು ಯಾವುದು ವ್ಯರ್ಥ ಅಲ್ಲ. ನನಗೆ ಹೇಳಲಿಕ್ಕಾಗಲ್ಲ, ಮಲ್ಕೊಂಡೇ ಪಾಡ್ತೇನೆ, ಆಯ್ತು. ಎಷ್ಟು ಫಲ? ಅಷ್ಟು ಫಲ ಇದ್ದೇ ಇದೆ. ಪರಮಾತ್ಮನ ವಿಷಯಕವಾಗಿರ್ತಕ್ಕಂತಹ ಯಾವುದೇ ಧರ್ಮಾಚರಣೆ ಮಾಡಿದರೆ ಯಾವುದು ನಿಷ್ಫಲವಲ್ಲ. ಆರಂಭ ಮಾತ್ರ ಮಿಚ್ಛಾವ ವಿಷ್ಣು ಧರ್ಮೇನ ನಿಷ್ಫಲ ಅಂತ. ಪರಮಾತ್ಮನ ಏನು ಶ್ರುತಿ ಸ್ಮೃತಿ ಹರೇರಾಜ್ಞೆ ಅಂತ ಹೇಳ್ತಾರಲ್ಲ, ಆ ಶ್ರುತಿ ಸ್ಮೃತ್ಯುಕ್ತವಾಗಿರ್ತಕ್ಕಂತಹ ವಿಷ್ಣು ಧರ್ಮಗಳನ್ನ ನಾವು ಆಚರಿಸ್ತಾ ಇದ್ದರೆ, ಆಚರಿಸಿ ಮಧ್ಯದಲ್ಲಿ ಕೈ ಬಿಟ್ಟರು ಎಷ್ಟು ಮಾಡಿದ್ದೀವಿ ಅಷ್ಟು ಫಲ ಇದೆ. ಎಷ್ಟೇ ಮಾಡಿದರೂ ಕೂಡ ನಮಗೆ ಫಲ ಇದೆ. ಯಾಕೆ ಹೀಗೆ ಹೇಳ್ತಾ ಇದ್ದಾರೆ ಜಗನ್ನಾಥದಾಸರು ಅಂದರೆ, ಇದು ನಾರದ ಪುರಾಣದಲ್ಲಿ ಬರುತ್ತೆ ಇದೇ ವಿಚಾರ. ಯಹ ಸ್ವಪಿತ್ವಾತು ಶಯನೇ ಹರಿಂ ಸಂಚಿಂತಯೇನ್ನರಃ. ಪುರಾಣದ ಭಾಷೆ ಸುಲಭ. ಯಹ ಸ್ವಪಿತ್ವ, ಯಾವನು ಮಲಿಕೊಂಡು ಶಯನೆ ಹಾಸಿಗೆಯಲ್ಲಿ ಹರಿಂ ಸಂಚಿಂತೆಯೇ ಪರಮಾತ್ಮನ ಚಿಂತಿಸ್ತಾನೋ, ಸಹ ಹರಿಹಿ ಕೀರ್ತನಂ ತಸ್ಯ ತಿಷ್ಟನ್ ಸಂಶೃಣುತೆ ತದಾ ಸದಾ. ಅಂತಹ ಪರಮಾತ್ಮ ಅವನ ಕೀರ್ತನೆಯನ್ನು ತಿಷ್ಟನ್ ಕುಳಿತುಕೊಂಡೇ ಸಂಸ್ಕೃತೆ ಸಂಸ್ಕೃತೆ ಕೇಳ್ತಾನೆ. ಮಲಗಿ ಪರಮಾದರದಿ ಪಾಡಲು ಕುಳಿತು ಕೇಳುದು. ನಾರದ ಪುರಾಣದ ವಾಕ್ಯ ಅದು. ಹರಿಕಥಾಮೃತಸಾರದ ಯಾವೊಂದು ಪದವೂ ಕೂಡ ಶಾಸ್ತ್ರ ಬಿಟ್ಟು ಹೋಗಿಲ್ಲ. ಯಹ ತಿಷ್ಟನ್ ಕೀರ್ತಯೇ, ಯಾವನು ಕುಳಿತುಕೊಂಡು ಕೀರ್ತನೆ ಮಾಡ್ತಾನೋ, ಯಹ ತಿಷ್ಟನ್ ಕೀರ್ತಯೇದ್ ವಿಷ್ಣುಂ ಭಕ್ತ್ಯಾಯುಕ್ತೋ ನರೋತ್ತಮ ಸ್ವಯಮುತ್ಥಾಯ ದೇವೇಶಃ ಭಕ್ತಸ್ಯ ಶೃಣುತೆ ಸ್ತವಂ. ಅಂಥವರ ಸ್ತವನವನ್ನು ಪರಮಾತ್ಮ ಅವನು ನಿಂತುಕೊಂಡು ಕೇಳ್ತಾನೆ. ಹಾಗೆ ಯಹ ಸಮುತ್ಥಾಯ ಮತಿಮಾನ್, ಯಾವನು ನಿಂತುಕೊಂಡು ಜಗದಾಧಾರಂ ಈಶ್ವರಂ ಕೀರ್ತಯೇ, ನಿಂತುಕೊಂಡು ಯಾರು ಆ ಪರಮಾತ್ಮನ ಕೀರ್ತನೆಯನ್ನು ಮಾಡ್ತಾನೋ ಭಕ್ತಿಯುಕ್ತನಾಗಿ, ಅಂಥವನ ಪ್ರಾರ್ಥನೆಯನ್ನು ಸಹ ಹರಿ ಶೃಣುತೆ, ಆ ಪರಮಾತ್ಮ ಕೇಳ್ತಾನೆ. ಹೇಗೆ? ತತ್ರ ನೃತ್ಯಮಾನ ಅತಿಹರ್ಷಿತಃ.
ನಿಂತರೆ ನಲಿವ, ಅದನ್ನೇ ಯಹ ಪುಮಾನ್ ನೃತ್ಯಮಾನಃ ಸನ್ ಅತಿಹರ್ಷಿತಃ, ನೃತ್ಯಮಾನಃ ಅತಿಹರ್ಷಿತಃ ಅದನ್ನು ಕೇಳ್ತಾನೆ. ಇನ್ನು ನಲಿದರೆ ಒಲಿವೆ, ನರ್ತನ ಮಾಡ್ತಾ ಗಾನ ಮಾಡಿದರೆ ಪರಮಾತ್ಮ ಏನು ಮಾಡ್ತಾನೆ ಅಂದರೆ ಯಹ ಪುಮಾನ್ ನೃತ್ಯಮಾನಃ ಸನ್ ವಿಲಜ್ಜೋ ಗಾಯತೇದಿ, ನಿಂತುಕೊಂಡು ನಾಚಿಕೆ ಇಲ್ಲದೆ ಲಜ್ಜೆ ಬಿಟ್ಟು ಕುಣಿಬೇಕು ಅಂತ ಹೇಳ್ತಾರೆ ದಾಸರು. ಗೆಜ್ಜೆ ಕಟ್ಟಿ ಲಜ್ಜೆ ಬಿಟ್ಟು ಕುಣಿಬೇಕು ಅಂತ. ಆ ರೀತಿಯಲ್ಲಿ ಗಾನ ಮಾಡಿದರೆ ಸಹರಿಹಿ ಪರಮಪ್ರೀತಃ ಪ್ರತ್ಯಕ್ಷೋ ಭವತಿ ಧ್ರುವಂ, ಪ್ರತ್ಯಕ್ಷನಾಗಿ ಬಿಡ್ತಾನೆ ಅಂತ ನಾರದ ಪುರಾಣದಲ್ಲಿ ಬರ್ತದೆ. ಇದು ಏಕಾದಶಿ ಜಾಗರಣ ಸಂದರ್ಭದಲ್ಲಿ ಹೇಳಿದ್ದಿದ್ದು. ಏಕಾದಶಿ ಜಾಗರಣ ಹೀಗೆ ಮಾಡಬೇಕು ಅಂತ ಸಂದರ್ಭದಲ್ಲಿ ಹೇಳಿದಾದರೂ ಕೂಡ ಪ್ರತಿನಿತ್ಯ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿಯೂ ಅನ್ಯವಾಗ್ತಕ್ಕಂತಹ ವಿಷಯ ಅದನ್ನೇ ಇಲ್ಲಿ ಭಟ್ಟಿಡಿಸಿದ್ದಾರೆ. ಎಲ್ಲರಿಗೂ ಆಗಲ್ಲ, ವಯೋಧರ್ಮ ಅದರ ದೋಷದಿಂದಾಗಿ ಅನಾರೋಗ್ಯದಿಂದ ಕುಣಿಲಿಕ್ಕಾಗಲ್ಲ, ಕೆಲವರಿಗೆ ನಿಂತುಕೊಳ್ಳಿಕ್ಕಾಗಲ್ಲ, ಕೆಲವರಿಗೆ ಕುಳಿತುಕೊಳ್ಳಿಕ್ಕಾಗಲ್ಲ. ಅಂಥವ್ರು ಮಲಿಕೊಂಡು ಮಾಡಿದರೂ ಕೂಡ ಭಗವಂತ ಸಂಪ್ರೀತನಾಗ್ತಾನೆ ಅಂತ. ಹೀಗೆ ಪ್ರತಿಯೊಂದು ಪದ್ಯಕ್ಕೂ ಕೂಡ ನಮಗೆ ಶಾಸ್ತ್ರದಲ್ಲಿ ಆ ವಿಚಾರ ಎಲ್ಲಿ ಬಂದಿದೆ, ಇದನ್ನು ಜಗನ್ನಾಥದಾಸರು ಮಾತ್ರ ಹೇಳಲಿಕ್ಕೆ ಸಾಧ್ಯ.